ಎದುರುಗಡೆ ಕಾಣಿಸ್ತಾ ಇರೋದು ಪಾಂಡವಪುರ ಹಳೆ ಎ ಸಿ ಆಫೀಸ್ ರಸ್ತೆ. ಎದುರುಗಡೆ ಅಪ್ಪು ಕಾಣ್ತಾ ಇದ್ರೆ ಅಪ್ಪು ಬೋರ್ಡ್ ಕೆಳಗಡೆ old A C office road ಅಂತ ಇದೆ. ಪಾಂಡವಪುರ ಬಸ್ ಸ್ಟ್ಯಾಂಡ್ಗೆ ಭಾಳ ಹತ್ತಿರವಾದ ಜಾಗ ಇದು. ಹೋಟೆಲ್ ಬಾಡೂಟಕ್ಕೆ ಫೇಮಸ್ ಇದು. ನಾನು ರೆಗ್ಯುಲರಾಗಿ ಬರ್ತೀನಿ, ಪರಿಚಯ ಇದ್ದಾರೆ, ರೆಗ್ಯುಲರಾಗಿ ಬರ್ತೀನಿ, ಮಟನ್ ತಗೋತಿರ್ತೀನಿ, ಇಷ್ಟಪಟ್ಟು ತಿಂತಾ ಇದ್ದೀವಿ, ಚೆನ್ನಾಗಿರ್ತದೆ. ಈಗ ಈ ಹೋಟೆಲ್ ಮಾಲೀಕರ ಹತ್ರ ನಾನು ಮಾತಾಡ್ತಾ ಇದ್ದೀನಿ. ಅಣ್ಣ, ನಿಮಗೆ ಮಂಡ್ಯದ ಸಮಾಚಾರ ಗೊತ್ತಾಗಿದೆ ಅಲ್ವಣ್ಣ?
ಹೌದು ಸರ್.
ಬಾಡೂಟ ಬೇಕಲ್ವಣ್ಣ? ನಮ್ಮ ದುಡ್ಡು, ನಮ್ಮ ಸಂಸ್ಕಾರ, ನಾವು ಬಾಡೂಟ ತಿನ್ನೋದಕ್ಕೆ ನಮ್ಗೆ ಹಕ್ಕಿದೆ ಅಲ್ವಣ್ಣ?
ಹೌದು.
ಲಕ್ಷಾಂತರ ವರ್ಷಗಳಿಂದ ನಾವು ಊಟ ಮಾಡ್ಕೊಂಡ್ ಬರ್ತಾ ಇದ್ದೀವಿ ಬಾಡೂಟನ, ಎಡೆ ಇಕ್ಬಿಟ್ಟು, ಅದಕ್ಕೆ ಗೌರವ ಇದೆ. ಇವಾಗ ಈಗ ಕ್ರೈಸ್ತರು ಮುಸಲ್ಮಾನರು ಹಬ್ಬಗಳಲ್ಲಿ ಮಾಡ್ತಾರೆ, ಆವಾಗ ನಾವು ಹೋಗಿ ತಿಂತೀವಿ, ಸಸ್ಯಾಹಾರ ತಿನ್ನೋ ತಿಂತಾ ಇರ್ತೀವಿ.
ಹೌದು.
ಬೀಗರೂಟದಲ್ಲಿ ಸಸ್ಯಾಹಾರಕ್ಕೆ ಸಪ್ರೇಟ್ ಅವಕಾಶ ಕೊಟ್ಟಿದ್ದೀವಿ.
ಹೌದು.
ಇಷ್ಟೆಲ್ಲ ಇರುವಾಗ ಬಾಡೂಟ ಊಟ ಮಾಡೋದೇ ತಪ್ಪು ಅಂತ ಮಾತಾಡ್ತಿದ್ರು.
ಹಾಂ ಹಾಂ ಹಾಂ.
ಹಾಗಾಗಿ ಈಗ ಚಳವಳಿ ಶುರುವಾಗಿದೆ. ನಾವು ನಿಮ್ಮ ಥರ ಹೋಟ್ಲವ್ರು ಪ್ರತಿ ಹೋಟ್ಲಿಗೂ ಬೆಂಬಲ ಕೊಡ್ತಿದ್ದೀವಿ, ನೀವು ಬೆಂಬಲ ಕೊಡಬೇಕು.
ತಲಾಂತರ ಕಾಲದಿಂದ ಊಟ ಮಾಡ್ತಾರೆ, ಅದ್ರಿಂದ ಏನು ತಪ್ಪೇನಿಲ್ಲಲ್ಲ ಸರ್.
ತಪ್ಪೇನಿಲ್ಲ ತಾನೇ?
ಹೌದು.
ಅದು ಬದುಕಿರೋದು ಕೋಳಿ, ಕುರಿ ಕೋಳಿ ಸಾಕ್ತೀವಿ ನಾವು, ಆರು ತಿಂಗಳು ಸಾಕ್ಬಿಟ್ಟು ಒಂದಿನ ನಾವು ಊಟಕ್ಕೆ ಬಳಸ್ಕೊತೀವಿ.